Hi hello friends, once again welcome back to my channel Vinutha Kannada vlogs. ಹೇಗಿದ್ದೀರಾ ಎಲ್ಲರೂ? ನಮಸ್ತೆ. ಈ ವ್ಲಾಗ್ ಬಂದ್ಬಿಟ್ಟು ರಾಖಿ ಹಬ್ಬದ ದಿವಸದ ವ್ಲಾಗ್ನ ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಸ್ವಲ್ಪ ಲೇಟಾಗಿ ಅಪ್ಲೋಡ್ ಮಾಡ್ತಾ ಇದ್ದೀನಿ. ಆ್ಯಸ್ ಯೂಶ್ವಲ್ ಎಲ್ಲ ವ್ಲಾಗ್ಸಲ್ಲಿ ಹೇಳೋ ಥರ ಸ್ವಲ್ಪ ಬ್ಯುಸಿ ಆಗಿದ್ದೀನಿ, ಪಾಪುಗಳಿದ್ದಾವೆ, ಸೇಮ್ ರೀಸನ್, ಹುಷಾರಿರಲಿಲ್ಲ. ಅದಾದಮೇಲೆ ಎಡಿಟ್ ಮಾಡಿಟ್ಟಿದ್ದೆ, ವಾಯ್ಸ್ ಓವರ್ ಕೊಡೋಕ್ಕೆ ಟೈಮ್ ಇರಲಿಲ್ಲ. ಸೊ ಸ್ವಲ್ಪ ಲೇಟಾಗಿ ರಾಖಿ ಹಬ್ಬದ ವ್ಲಾಗ್ನ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಯಾರಾದರೂ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. ರಾಖಿ ಹಬ್ಬದ ದಿವಸ ಬೆಳಗ್ಗೆನೇ ನಮ್ಮ ತಂಗಿ ಮತ್ತು ನಮ್ಮ ತಂಗಿ ಹಸ್ಬೆಂಡ್ ಇಬ್ಬರು ಬಂದಿದ್ದರು ನಮ್ಮ ತಮ್ಮಂಗೆ ರಾಖಿ ಕಟ್ಟಲಿಕ್ಕೆ ಅಂತ. ಅವ್ರು ಬಂದಮೇಲೆ ನಾವು ರಾಖಿ ತರೋಣ ಅಂತ ಹೋದ್ವಿ. ಹಾಗೆ ನಮ್ಮ ತಮ್ಮಂಗೆ ಒಂದು ಗಿಫ್ಟ್ ಕೊಡೋಣ ಅಂತ ಅನ್ನಿಸ್ತು. ಯಾಕಂದರೆ ನಮ್ಮ ಇಬ್ಬರು Krishvi Kriyansh ನಮ್ಮ ತಮ್ಮನ ವಾಚ್ ಒಡೆದಾಕ್ಬಿಟ್ಟಿದ್ರು. ಅವನು ಎಲ್ಲಿಗಾರು ಹೋಗಬೇಕಾದ್ರೆ ವಾಚೇ ಇರ್ತಿದ್ದಿಲ್ಲ, ಹುಡುಕ್ತಾ ಇದ್ದ. ಅದು ಏನಂತಾರೆ, ಒಳಗಡೆ ಮುಳ್ಳೆಲ್ಲ ಕಿತ್ಕೊಂಡು ಹೋಗಿತ್ತು ವಾಚಿಂದು. ಆದ್ರೂ ಅದನ್ನು ಹಾಗೆ ಕಟ್ಕೊಂಡು ಹೋಗ್ತಾಯಿದ್ದ. ಸೊ ನಾನು ಅದು ಯಾಕೋ ತಲೇಲಿ ಬಂತು, ತೊಗೋಬೇಕು ಕೊಡೋಣ ಅಂತ ಹೇಳ್ಬಿಟ್ಟು ನಮ್ಮ ತಮ್ಮಂಗೆ ಇಲ್ಲಿ ವಾಚ್ ತೊಗೊಳಕ್ಕೆ ಅಂತ ಬಂದ್ವಿ. ಜಾಸ್ತಿ ಏನು ಕಾಸ್ಟ್ಲಿ ಅಷ್ಟೊಂದು ಏನು ಕೊಟ್ಟಿಲ್ಲ ನಾನು, ಸಿಂಪಲಾಗಿರೋದು ನಾರ್ಮಲ್ ಪ್ರೈಸ್ ಇರೋದು ಕೊಟ್ಟಿದ್ದೀನಿ. ಸಡನ್ನಾಗಿ ಕೊಡಬೇಕನ್ನಿಸ್ತು, ಅದಕ್ಕೆ ಶಾಪಿಂಗ್ ಮಾಡಿದೆ ಅಷ್ಟೇ. ರಾಖಿ ತೊಗೊಂಡು ಹಾಗೆ ವಾಚ್ ತೊಗೊಳ್ಳೋಣ ಅಂತ ಬಂದಿದ್ದೀವಿ. ಇಲ್ಲಿ ವಾಚ್ ಸೆಲೆಕ್ಷನ್ ಮಾಡ್ತಾಯಿದ್ವಿ. ಹಾಗೆ ನಮ್ಮ ತಂಗಿದು ಕೂಡ ವಾಚ್ ಚೈನ್ ಸ್ವಲ್ಪ, ಅವಳದು ವಾಚ್ ಲೂಸ್ ಇತ್ತು, ಚೈನ್ ಕಟ್ ಮಾಡಿಸ್ಬೇಕಿತ್ತು ಅವಳದು. ಸೊ ಅವಳದು ಸ್ವಲ್ಪ ಕೆಲಸ ಇತ್ತು, ಅದರಿಂದ ವಾಚ್ ಅಂಗಡಿಗೆ ಹೋಗಿದ್ದು. ಅವಳು ವಾಚ್ ಕಟ್ ಮಾಡಿಸಿ ಎಲ್ಲ ಮಾಡಿಸ್ಬೇಕಾದ್ರೆ ನಂಗೆ ಅನ್ನಿಸ್ತು ರವಿಗೂ ಒಂದು ವಾಚ್ ತೊಗೊಂಡೋಗೋಣ ಅಂತೇಳಿ ಅನ್ನಿಸ್ತು. ಸೊ ಅದಕ್ಕೆ ಅವನಿಗೋಸ್ಕರನೂ ಒಂದು ವಾಚ್ ತೊಗೊಂಡೆ, ಗಿಫ್ಟ್ ಕೊಡೋಣ ಅಂತೇಳ್ಬಿಟ್ಟು. ಸೊ ವಾಚು ರಾಖಿ ಎಲ್ಲ ತೊಗೊಂಡು ಮನೆಗೆ ಬಂದ್ವಿ. ಇಲ್ಲಿಗ ರೆಡಿ ಆಗ್ತಾಯಿದ್ದೀನಿ. ಆಲ್ರೆಡಿ ಹೊರ್ಗಡೆ ಹಾಲಲ್ಲಿ ನಮ್ಮ ಅಕ್ಕನ ಮಕ್ಕಳು ಬಂದಿದ್ದಾರೆ ಕ್ರಿಯಾಂಶಿಗೆ ರಾಖಿ ಕಟ್ಟಲಿಕ್ಕೆ ಮೂವರು. ನಾನು, ನಮ್ಮ ತಂಗಿ, ನಮ್ಮ ತಮ್ಮಗೆ ರಾಖಿ ಕಟ್ತೀವಿ. ಎಲ್ಲರೂ ಹೊರಗಡೆ ವೇಟ್ ಮಾಡ್ತಿದ್ದಾರೆ. ನಾನು ಬೇಗ ಬೇಗ ರೆಡಿ ಆಗಿಬಿಟ್ಟು ಹೋಗಬೇಕು. ಜಾಸ್ತಿ ಏನೋ ಸ್ಯಾರಿ ಗೀರಿ ಉಟ್ಕೊಂಡು ಗ್ರ್ಯಾಂಡಾಗಿ ಏನೋ ಆ ಥರ ಏನು ರೆಡಿ ಆಗಲ್ಲ, ಸಿಂಪಲಾಗಿ ಡ್ರೆಸ್ ಹಾಕ್ಕೊಂಡು ಸಿಂಪಲಾಗಿ ಮೇಕಪ್ ಗಿಕಪ್ ಏನಿಲ್ಲ, ಸಿಂಪಲಾಗಿ ರೆಡಿ ಆಗಿಬಿಟ್ಟು ಹೋಗ್ತಾಯಿದ್ದೀನಿ ಅಷ್ಟೇ. ಸೊ ಫ್ರೆಂಡ್ಸ್, ಯಾರಾದರೂ ಹೊಸದಾಗಿ ನನ್ನ ಚಾನಲ್ಗೆ ವಿಸಿಟ್ ಮಾಡಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. I hope ನಿಮಗೆ ನನ್ನ ವ್ಲಾಗ್ಸ್ ಇಷ್ಟ ಆಗ್ತಾ ಇರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಲೇಟಾಗಿ ಅಪ್ಲೋಡ್ ಮಾಡಿದ್ರೂ ಬಟ್ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ, ಮಾಡ್ಲಿಕ್ಕೆ ಟ್ರೈ ಮಾಡ್ತೀನಿ.
ವ್ಲಾಗ್ ಎಲ್ಲ ಎಡಿಟ್ ಮಾಡಿಟ್ಟಿರ್ತೀನಿ, ಬಟ್ ವಾಯ್ಸ್ ಓವರ್ ಕೊಡಲಿಕ್ಕೆ ನನ್ನ ಹತ್ರ ಮೈಕ್ ಬೇರೆ ಇಲ್ಲ. ಅದನ್ನು ಬೆಂಗಳೂರಲ್ಲಿನೇ ಬಿಟ್ಟು ಬಂದುಬಿಟ್ಟಿದ್ದೀನಿ ನಾನು. ಸೊ ವಾಯ್ಸ್ ಓವರ್ ಕೊಡೋಕ್ಕೂ ಇಂಟ್ರೆಸ್ಟ್ ಬರಲ್ಲ ಅದಿಲ್ಲ ಅಂದರೆ. ಮೈಕಲ್ಲೇ ಬೆಂಗಳೂರಲ್ಲಿ ಬಿಟ್ಟು ಬಂದುಬಿಟ್ಟಿದ್ದೀನಿ. ಮರ್ತೋಗ್ಬಿಟ್ಟೇನಂತ, ಏನು ವ್ಲಾಗ್ಸ್ ಮಾಡಲ್ಲ ಬಿಡಿ, ಬಿಟ್ಬಿಡೋಣ ಅಂತ ಅಂದ್ಕೊಂಡಿದ್ದೆ. ಅದಕ್ಕೋಸ್ಕರ ಅಲ್ಲೇ ಬಿಟ್ಟು ಬಂದುಬಿಟ್ಟಿದ್ದೀನಿ. ಅದಕ್ಕೆ ನನಗೆ ವಾಯ್ಸ್ ಓವರ್ ಕೊಡೋಕ್ಕೂ ಇಷ್ಟ ಆಗಲ್ಲ. ಅದಕ್ಕೆ ವ್ಲಾಗಲ್ಲಿ ಸರಿಯಾಗಿ ನನ್ನ ವಾಯ್ಸ್ ಅಷ್ಟು ಜೋರಾಗಿ ಕೇಳಿಸಲ್ಲ, ಮತ್ತು ಡಿಸ್ಟರ್ಬೆನ್ಸ್ ಇರುತ್ತೆ ವಾಯ್ಸ್ ಓವರಲ್ಲಿ. ಅಕ್ಕಪಕ್ಕ ಎಲ್ಲ ಸೌಂಡ್ ಇರುತ್ತಲ್ಲ, ಅದೆಲ್ಲ ಬಂದುಬಿಟ್ಟಿರುತ್ತೆ. ಅದು ನನಗೆ ಇಷ್ಟನೇ ಆಗ್ತಾಯಿಲ್ಲ ವಾಯ್ಸ್ ಓವರ್ ಕೊಡೋಕ್ಕೆ. ನನ್ನ ವ್ಲಾಗಲ್ಲಿ ನನ್ನ ವಾಯ್ಸ್ ಕೇಳೋಕ್ಕೆ ಭಾರಿ ಡಿಸ್ಟರ್ಬೆನ್ಸ್ ಇರುತ್ತೆ. ಅದು ಸ್ವಲ್ಪ ಪ್ರಾಬ್ಲಮ್ ಇದೆ ಅಷ್ಟೇ. ತರಬೇಕು, ಮೈಕ್ ತರಿಸ್ಕೋತೀನಿ ಬೆಂಗಳೂರಿಂದ ನಮ್ಮ ಹಸ್ಬೆಂಡ್ ಬಂದರೆ. ಆವಾಗ ವಾಯ್ಸ್ ಓವರ್ ಕೊಟ್ಟಾಗ ಚೆನ್ನಾಗಿ ಕೇಳಿಸುತ್ತೆ. ಈಗ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ಸೊ ಫೈನಲಿ ರೆಡಿ ಆಯಿತು. ಬನ್ನಿ ಈಗ ರಾಖಿ ಕಟ್ಟೋಣ.
ಪಿನ್ನಿ ಇಸ್ಕೊಂಡ್ಬಿಡು ಪಿನ್ನಿ.
ಏಯ್.
ಕೊಡು ಕೊಡು.
ನಾನು ನಿನ್ನ ಬಿಟ್ಟು ಕೊಡ್ಸ್ಕೊಳೋ ಕೆಲಸಗಳು ಮಾಡಕ ಹೋಗ್ಬೇಡ.
ಚಿನ್ನ, ಇಲ್ಲಿ ನೋಡಿ ಮಾಮ ಗದ.
ನೋಡ್ಪಿನಿ ಒಂದು ಫೋಟೋ.
ಕುತ್ಕೊಂಡೆ ಬೆಳಗು ಪಿನ್ನಿ.
Congratulations, Janu.
ರಾಖಿ ಕಟ್ಟಬೇಕಾದ್ರೆ ಟಿವಿಲಿ ಬ್ಯಾಂಗಲ್ ಬಂಗಾರಿ ಸಾಂಗ್ ಹಾಕ್ಬಿಟ್ಟಿದ್ರು. ಅದು ಹಾಗೆ ಬಿಟ್ರೆಗಿನ ಕಾಪಿರೈಟ್ ಬರುತ್ತೆ. ಸೊ ಅದರಿಂದ ನಾನು ವಾಯ್ಸ್ ಹಾಗೆ ಬಿಡಲಿಲ್ಲ, ಸಾಂಗ್ ಹಾಕ್ಬಿಟ್ಟಿದ್ದೆ. ಇನ್ಮೇಲೆ ಇದು ಹಾಗೆ ವಾಯ್ಸ್ ಇರೋದನ್ನು ಹಾಗೆ ಹಾಕ್ತಾಯಿದ್ದೀನಿ.
ಬಿಟ್ಟು ಹಿಂದಕ್ಕೆ ಬನ್ನಿ.
जरूरी बेटा भी होती है।
ಕಚ್ಚಿ ಪತ್ರಿ ಹಾಕು. ಇದೇನ್ ಬರಲ್ಲ. ಕಚ್ಚಿ ಪತ್ರಿ.
ಹಾಕಂತ ಹಾಕ್ತೀನಿ, ಅಲ್ಲೇ ಐತ್ ನೋಡಿ ಇಂದು.
ಮಕ್ಕ ಕಾಣಿಸಲ್ ಬಿಡ ಸಣ್ಣ.
ಮುಂದಕ್ಕೆ ಹೋಗ್ ಕ್ರಿಯಾಂಶ್. ತಡಿ ತಡಿ ತಡಿ, ಅಯ್ಯೋ ಇನ್ನೊಂದ್ಸರಿ.
ಏನ್ ಮಾಡೋದು?
ಕ್ರಿಯಾ.
ಹಿಡ್ಕಮ್ಮ.
ಎರಡು ಕೈಗೆ ಇಡ್ಸು. ಹಾ ಅಂತ.
ಬೇಡ ಬೇಡ ಬೇಡ.
ಬೇಡ ಬೇಡ, ಆಯ್ತು, ಶಾಸ್ತ್ರ ಆಯ್ತು.
ಅಲ್ಲ ನೋಡ್ಕಣ್ಣ, ತಂಗಿ ಕಟ್ಟಲು.
ಚಿನ್ನು.
ತೆಗಿ ಕೊಟ್ಟ.
ನೋಡ್ಕೊಳಲ್ಲ. ಆಗೈತೆ. ಇನ್ನೇನ್ ಮಾಡ್ಬೇಕು ಹೇಳು?
ಸ್ವೀಟ್ ಅನ್ಕೊಡು.
ನಮಗೆ ಸ್ವೀಟ್ಸ್ ಇಷ್ಟ ಆಗುತ್ತೆ.
ಅಚ್ಚಿ.
ಕೊಡ್ತೀನಿ.
ದೊಡ್ಡದಾಗ್ತೈತಲ್ಲ.
ತಿಂತಮ್ಮ, ಅಣ್ಣ ತಿನ್ಸು.
ಆ ಮಾಡಪ್ಪ ಚಿನ್ನ.
ಆ ಮಾಡು.
ಚೂಪ್.
ಇಲ್ಲಿ ಸ್ವಲ್ಪ ದರ್ಶ. ಆ ಮಾಡ್ತೀನಪ್ಪ ಸ್ವಲ್ಪ.
ತಿನ್ಸ್ಬೇಡ.
ಕುತ್ತು ಬಾ ಕ್ರಿಯಾಂಶ್.
ಅಪ್ಪಾಜಿ.
ಇಲ್ಲಿ ಕೂರ್ಚಮ್ಮ.
ಹುಷಾರು ದೀಪ, ಅವನು ದೂರ ಇದ್ ಮಾಡು.
ಇಲ್ಲಿ ಕ್ರಿಯಾಂಶ್, ಇಲ್ಲಿ ನೋಡಿ. ಇಲ್ಲಿ ನೋಡಿ, ಹಿಡ್ಕೊ ಹಿಡ್ಕೊ.
ಪಟಕ್ ಅಂತ ಹಾಕೊಂಡ್ಬಿಡ್ತಾಳೆ, ಆಮೇಲೆ ಕೊಟ್ಬಿಡ್ತಾಳೆ ನಾವು.
ದೂರ ಇರ್ತೀನಿ.
ಅಕ್ಷತೆ ಕಾಳು ಹಾಕ್ತೀನಾ?
ಇಲ್ಲಿ ನೋಡಿ, ಇಲ್ಲಿ ನೋಡಿ. ಆ ಅಣ್ಣ ತಿನ್ಸ್, ಆ ಮಾಡು, ಅಣ್ಣಗ ಆ ಮಾಡು, ಅಣ್ಣಗ ಆ ಮಾಡು. ಇಲ್ಲಿ ಇಲ್ಲಿಗ
ತಡಿ ಫಸ್ಟ್.
ಇದು ಆ ಮಾಡು, ಅಣ್ಣಗ ಆ ಮಾಡು. ಆ, ಆ.
ಬಾಯಿಗಳ ತೆಗಿಯಲ್ಲ.
ಇನ್ವೆಸ್ಟಿಗೇಷನ್ ಮಾಡಿದ್ರ ಫಸ್ಟ್ ಇನ್ವೆಸ್ಟಿಗೇಟ್ ಮಾಡಿ.
ನೀನ್ ಆ ಮಾಡಪ್ಪ ಕ್ರಿಯಾಂಶ್.
ತಂಗಿಗಿಡು, ತಂಗಿಗಿಡು.
ತಂಗಿಗೆ ಆ ಮಾಡು, ತಂಗಿಗೆ ಆ ಮಾಡು.
ಹಂಗೆ.
ಈಗ ಕಾಲ್ ಮುಗಿಲೆ.
ರಾಖಿ ತೋರ್ಸೆ.
ಫ್ರೆಂಡ್ಸ್, ನೀನೆ ಕಾಲ್ ಮುಗಿಲ್ಲ ಆಕಿ.
ನವ್ಯ ರಾಖಿ ತೋರ್ಸು.
ಇರ್ಲೇ. ಇಲ್ಲ ಕ್ರಿಯಾಂಶ್. ಅಪ್ಪು. ಕೈ ತೆಗಿತೀನಿ. ಹಾ, ಬಂತು.
ಬಂತಾ?
ಹ್ಮ್.
ತೋರಿಸಿ ಅಂದ್ರೆ ಅವಳಿಗೆ.
ಅದು ಕೂತಿ ನಾನೇ.
ಬಿಟ್ಟು ಸೈಡ್ ಬಾ.
ಜೈ ಶ್ರೀರಾಮ್ ಅಂತ ಅದನ್ನ ನೋಡ್ತಾನೆ.
ಕುತ್ಕೊಂಡ್ರೆ.
ಹ್ಯಾಪಿ ರಕ್ಷಾಬಂಧನ್ ಕ್ರಿಯಾಂಶ್.
ಹೇಳು thank you ಅಕ್ಕ ಅಂತ.
ಗುಡ್ ಬಾಯ್ ಆಗನ್ ಕ್ರಿಯಾಂಶ್, ಎಷ್ಟು ನೀಟಾಗಿ ಕರ್ಸ್ಕೊಂತಾನೆ ಅಲ್ಲ ಅಪ್ಪು?
ವರ್ಷ ಅವಲ್ಲ, ಒಂದ್ ವರ್ಷ.
ನಿನಗೆ ಕೊಟ್ಟಿಲ್ಲ?
ಏನ್ ಬೇಕು?
ಅದು ಒಂದು ಓಪನ್ ಮಾಡ್ಬೇಡ. ನೋಡ್ದ ಬಿಟ್ಟು ಹಂಗೆ ಮಾಡ್ತಾರ ಬಿಟ್ಟು.
ಇಲ್ಲ ಮನೆಗ.
ನಾನು
thank you ಅಕ್ಕ.
ಮನೆಗೆ ಹೋದ್ಮೇಲೆ ಕೊಡ್ತೀನಿ.
ಅದಕ್ಕೆ ಕಾಲ್.
ಏ ಕ್ರಿಯನ್ಸ್, ಇಲ್ಲ, ಆ ಕಡೆ ಹೋಗು.
ನಿಶಾಂತ್ ನಿಂದ್ರ, ಎದ್ದಿಂದ್ರ ಬೇಸ್ ಕಾಣಿಸ್ತೈತ ಹಂಗ ನಿಂತ್ಕೊಂಬಿಡು.
ಏ,
ನಾವೇ ಬೆಳಕು ಬೀಳ್ತೈತ.
ಏನೇನಾದ? ನೋಡು.
ಲೈಟ್ ಎಲ್ಲ ಹಾಕ್ಯಾರ.
ಒಂದ್ ಕಟ್ಟಿಗೆ ಇದು ಗಿಫ್ಟ್.
ನಾನು ಕೊಡು.
ಮಾವ.
ಏ, ಇದೇ ಕಟ್ಟೆ, ದೊಡ್ಡದಾಗ್ತದೆ ಇದೇ ಕಟ್ಟೆ.
ಯಾರು ಕಟ್ರಿ?
ಅದೇ ಕಟ್ಟೆ.
ಅದು ಫುಲ್ಲು ಕೈ ತುಂಬ ಆಗ್ತದೆ.
ಬಾ ಬಾ.
ಏನ್ ಮಾಡಿದ ಬೆಳಗ್ಗೆ ಅಂದ್ರೆ?
ಸ್ವಲ್ಪ ದೂರ ದೂರ ಕಟ್ರೆ ಹಂಗ ಕಾಣಿಸ್ತಾವ ಎಲ್ಲಾರು ಯಾರು.
ಹ್ಮ್ ಎದ್ದಿದ್ ಆ?
ಇಲ್ಲಿ ನೋಡಪ್ಪ ಇಲ್ಲಿ.
ಏನು ಇದ ಇದ
ಬಸವರಾಜ ರಾಖಿ
ಇದು ಬಿಡೋಣ ಅವಳ ಮಾಡಿ.
ಅವ್ವ ತಲೆಗೆ.
ತಲೆ ಹಾಕಿ ಬಂದ. ನಾವೇ ನೋಡೋದ್ ನೋಡ.
ನೋಡ್ರಿ ಇಲ್ಲಿ.
ಎಲ್ಲಿ ಹೆಂಗ್ ಮಾಡೋದು?
ಏ, ಸ್ವಲ್ಪ ತಟ್ಟೆ ಹಿಡ್ಕೊಂಡು ನೋಡ್ ನಾವೇ ಈ ಕಡೆಗೆ.
ಇಳ್ಕೊಂಬರ್ತೀನಿ.
ನೋಡಿ ಈ ಕಡೆಗೆ.
ಆಚೆ ಅಕ್ಕನ ಅಲ್ಲಿ ನೋಡು.
ಅವ ಆಕಿನೇ ನೋಡ್ತದ.
ಹೌದಾ?
ಸಾನ
ಇರಿ ಇರಿ. ಅಮ್ಮ ದೇವರೇ.
ಅಲ್ಲಿ ನೋಡು ಸಾನಕ್ಕನ ಕಣ.
ನೋಡ್ಬಾರ್ದು ಕ್ರಿಯಾಂಶ್ ನಾನು.
ಪ್ರಿಯಾಂಶು.
ಹೋದ್ಲೆ ಮ್ಯಾಲ ತಿನ್ಕಿದ ಮೇಲೆ.
ಹೋದ ವರ್ಷ ಈ ಅಂತ ಹೇಳ್ತಿದ್ದ.
ಆಯ್ತು ಆಯ್ತಪ್ಪ.
ಸ್ಪೋರ್ಟ್ಸ್ ಏನ್ ಹೇಳ್ಕೊಡ್ತಾರೆ ನಿಮ್ಮ ಸ್ಕೂಲ್ನಾಗ?
5 minutes.
Sports ಇಲ್ಲ.
ರನ್ನಿಂಗ್ ಗೊತ್ತಿಲ್ಲ ಹಂಗೆ.
Good boy.
ಮತ್ತೆ ಏನ್ ಆಡಂಗಿಲ್ಲ?
ಪ್ರೀತಿ ಮಾಡೋಣ.
ಇದು ರನ್ನಿಂಗ್
ಗ್ರೌಂಡೇ ಇಲ್ಲ.
ಅಲ್ಲ, ಗ್ರೌಂಡ್ ಇಲ್ಲ, ರನ್ನಿಂಗ್ ರೇಸ್ ಆಡ್ತೀರಿ ಅಲ್ಲಿ?
ಗ್ರೌಂಡ್ ಐತೆ.
ಮತ್ತೆ ಸ್ಪೋರ್ಟ್ಸ್ ಆಡ್ತಲ್ಲ?
ಕಣ್ಣು ಕಟ್ಟಮ್ಮ ಹುಷಾರಿಲ್ಲ.
ಫುಟ್ಬಾಲ್ ಏನಿಲ್ಲ? ಹ? ಮತ್ತೆ ಅದೇ ಸ್ಪೋರ್ಟ್ಸ್.
ಬಾಳ ಅಂತ.
ಹಿಡ್ಕಪ್ಪ, ನೀನ್ ಹಿಡ್ಕೊಳ.
ಇದು
ಸರಿ.
ಮಾರ್ಚ್ ಫಸ್ಟ್,
ಹ್ಯಾಪಿ ರಕ್ಷಾಬಂಧನ್.
ಇರಿ.
ಮಾರ್ಚ್ ಫಸ್ಟ್ ಮಾಡ್ಸಿಲ್ಲ.
ಹ್ಮ್.
ಇಂಡಿಪೆಂಡೆನ್ಸ್ ಡೇ ಏನ್
ಬಾಕನಮ್ಮ.
ಬಿಡ್ಲಾ?
ಮಾಡಕತ್ತಾರ ಮತ್ತೆ?
ಡ್ಯಾನ್ಸ್ ಮಾಡ್ತೀನಿ.
ಆಗಸ್ಟ್ 15
ಸಾನಾ.
ಇರು, ಬ್ಲೆಸ್ಸಿಂಗ್.
ಇದು ಲೆಫ್ಟ್ ರೈಟ್ ಹೇಳ್ಕೊಡಲ್ಲ?
ಡಾಕ್ಟರ್ ಇಂಜಿನಿಯರ್ ಆಗ್ಬಿಡ್ಲಿ ಅಂತ.
ಲೆಫ್ಟ್ ರೈಟ್ ಹೇಳ್ಕೊಟ್ಟಿಲ್ಲ?
Thank you, thank you. ನಂದು ಐತೆ ಗಿಫ್ಟ್, ತಡಿ.
ಕೇಳ್ಬೇಕು. ನಾವು ದುಡ್ಡು ಎದಕ್ಕೆ ಉಪಯೋಗ ಮಾಡಕತ್ತೀನಿ ಕೇಳೋರಿಗೆ.
ಇರಿ ಇರಿ.
ಮಾಮ್ ಗಿಫ್ಟ್ ಕ್ರಿಯಾಂಶ್ ಅಂತ.
ಬಂಗಾರ.
ಕ್ರಿಯಾಂಶ್ ಗಿಫ್ಟ್ ಕೊಡ್ತಾನ.
ಕಣ್ಣು ಅಮ್ಮ ಹಾಕೊಡಿತ ಅಂತಂದೆ.
ಇದೇ ಡಿಸೈನ್ ಒಬ್ರಿಗೆ ಅಂತಲ್ಲ, ಮೂವರು ಮೂರ್ ಡಿಸೈನ್ ಹೆಂಗಾನ ಇಟ್ಕೋಬೇಕು.
ಫಸ್ಟ್ ದೀಪಕ್ಕಗ ಪ್ಲಾಸ್ಟಿಕ್ ತಗ.
ನಂದೇ ನಿಂದೆ ಅಂತ ಜಗಳಾಡಂಗಿಲ್ಲ.
ದೀಪ ಕೊಡೆ.
ಎಲ್ಲಿ ಲಾಸ್ಟಿಗೆ ಕೊಡ್ತೀನಿ.
ಇಲ್ಲ ಬಿಡು, ಏನಾಗಲ್ಲ. ನಿಮ್ಗೆ ಯಾವ್ದಾದ್ರು ಬೇಕು ತಗೋಬಹುದು.
Thank you Kriyansh.
ಇದು ದೀಪಕ್ಕದ. ದೀಪಕ್ಕ ಕೊಡ ತೆಗಿರಿ.
Thank you Priyansh.
Small gift. Next ಇನ್ನೊಂದು ಸ್ವಲ್ಪ ದೊಡ್ಡ ಗಿಫ್ಟ್,
ಏ, ನೀನ್ ಏಯ್, ಅದು ತೋರ್ಸೋದಪ್ಪ, ಅದು ತೋರ್ಸು. ಹೋಗ್ ಮುಂದಕ್ಕೆ ಹೋಗು.
ಮುಂದಕ್ಕೆ ಹೋಗ್ಬಿಟ್ಟು.
ಸ್ವಲ್ಪ ಮುಂದಕ್ಕೆ ಬಾ.
ಸರಿ ಸರಿ.
ನೀನೇ ಸಣ್ಣ ಬಿಡು ಇಶಾಂತ್.
ಮುಂದಕ್ಕೆ ಹೋಗು.
ಮಗಬೇಡ ಸರಿ.
ಹಾ, ನಾನೇ ಬರ್ತೀನಿ ನೋಡ.
ಜಾಣದ.
ಕಟ್ಟಮ್ಮ.
ಬಾ ನೋಡ.
ಇಲ್ಲಿಂದ ಕಟ್ಲಾ?
ಲಾಸ್ಟ್ ಕಟ್ಟು, ಅವ್ರ ಅಮ್ಮ ತೋರ್ಸ್ಬೇಕಲ್ಲ ತಂಗಿದು.
ಸಣ್ಣ ತಂಗಿದು.
ಈಕಿನ ಸಣ್ಣದು.
ಫಸ್ಟ್ ಈಕೆ ಒಬ್ಬಕ್ಕೆ.
ಐರ ಕೂಡ ದೊಡ್ಡವಳಲ್ಲ.
ಐರಾ ಇದ್ದಾಳಲ್ಲ.
ಐರ.
ಐರಾ ಆದ್ಮೇಲೆ ಮಮತಾಕನ್ ಮಗಳು.
ಅದು ಕೈನ ಮುಟ್ಟಿ ಕಣ್ಣು.
ಹೌದು.
ಇವನು ಬಂದ್ಬಿಟ್ಟು ನಮ್ಮ ಮಾಮನ ಮಗ ಬಿಟ್ಟು ಅಂತೇಳಿ, ದೀಪು ಇದ್ದಾರಲ್ಲ ಅವ್ರ ತಮ್ಮ, ಕೃಷ್ವಿಗೆ ಅಣ್ಣ ಆಗ್ತಾನೆ. ಸೊ ಕೃಷ್ವಿ ಇವನಿಗೂ ಸಹ ರಾಖಿ ಕಟ್ಟಿದ್ಲು. ಸೊ ಫ್ರೆಂಡ್ಸ್, ನಾನು ಈ ರಾಖಿ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಹೇಗಿತ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಹೇಳಿ. ಸೊ ಮತ್ತೆ ಸಿಗ್ತೀನಿ ಹೊಸ ದಿನದ ಹೊಸ ವ್ಲಾಗಿನೊಂದಿಗೆ. ಅಲ್ಲಿವರೆಗೂ ಟೇಕ್ ಕೇರ್. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಕಾಮೆಂಟ್ಸ್ ಮಾಡಿ. ಬಾಯ್.
ಆಯ್ತಾ, ಇಂಗ್ಲೀಷ್ ಬರಲ್ಲ.
ತೆಲುಗುನಾಗ ಏನಂತಾರೆ? ಗಾಡ್.
ರಾಖಿ ಹಬ್ಬದ ಶುಭಾಶಯಗಳು.